Hi hello friends, welcome back to my YouTube channel. ಇವತ್ತು ನನ್ನ ಚಾನಲಲ್ಲಿ ನಿಮ್ಮೆಲ್ಲರಿಗೂ ಚಾಕ್ಲೇಟ್ ಪೀನಟ್ ಚಿಕ್ಕಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ tasty ಆಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ನೋಡೋಣ ಯಾವ ರೀತಿ ಮಾಡೋದಂತ. ಮೊದಲಿಗೆ ನಾನು ಇಲ್ಲಿ ಒಂದು ಪ್ಯಾನ್ನ ತೆಗೆದುಕೊಂಡ್ಬಿಟ್ಟು ಪ್ಯಾನ್ ಬಿಸಿಯಾದ ನಂತರ ನಾನು ಇಲ್ಲಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜವನ್ನು ಹಾಕ್ಬಿಟ್ಟು ನಾನು ಇಲ್ಲಿ ಹುರಿದ್ಕೊಳ್ತಾ ಇದ್ದೀನಿ. ಇಲ್ಲಿ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ನೀವು ಕಡಲೆ ಬೀಜವನ್ನು ಹುರಿದ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಇಲ್ಲಿ ಸೀದೋಗ್ಬಿಡುತ್ತೆ ಬೇಗ. ಇಲ್ಲಿ ಟೇಸ್ಟು ಕೂಡ ನಮಗೆ ಒಂಥರ ಡಿಫ್ರೆಂಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಕಡಿಮೆ ಉರಿಯಲ್ಲಿ ಕಡಲೆ ಬೀಜವನ್ನು ನೀಟಾಗಿ ಫಸ್ಟು ನಾವು ಹುರಿದ್ಕೊಳ್ಬೇಕು. ನೋಡಿ, ನಾನು ಈ ರೀತಿಯಾಗಿ ಕಡಲೆ ಬೀಜವನ್ನು ಹುರಿದ್ಕೊಂಡಾಯಿತು. ನಂತರ ನಾನು ಕಡಲೆ ಬೀಜ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ನಂತರ ನಾನು ಇನ್ನೊಂದು ಪ್ಯಾನ್ನ ತಗೊಂಡ್ಬಿಟ್ಟು ನಾನು ಇಲ್ಲಿ ಚಾಕ್ಲೇಟ್ನ ತುಂಡುಗಳನ್ನು ಇದು ಪ್ಯಾನ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತುಂಡುಗಳು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ನೀವು ಚಾಕ್ಲೇಟ್ನ ತುಂಡುಗಳನ್ನು ಪ್ಯಾನ್ಗೆ ಹಾಕ್ಕೊಳ್ಳಿ. ಇಲ್ಲಿ ನಾವು ಯಾವ ಚಾಕ್ಲೇಟ್ ಆದರೂ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು, ಇದೇ ಮಾಡ್ಕೋಬೇಕಂತೇನು ಇಲ್ಲ. ನಾವು ಯಾವ್ದು ಇರುತ್ತೋ ನಮ್ಮ ಮನೇಲಿ ಆ ಚಾಕ್ಲೇಟನ್ನೇ ನಾವು ಇಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಇವಾಗ ಕಂಪ್ಲೀಟಾಗಿ ಎಲ್ಲ ಚಾಕ್ಲೇಟ್ನ ತುಂಡುಗಳನ್ನು ನಾನು ಇಲ್ಲಿ ಪ್ಯಾನ್ಗೆ ಹಾಕ್ಕೊಂಡಾಯಿತು. ಹಾಕೊಂಡ ನಂತರ ನಾನು ಇಲ್ಲಿ ಚಾಕ್ಲೇಟ್ನ ಕವರ್ ಇರುತ್ತಲ್ಲ, ಅದರಿಂದನೇ ನಾನು ಇಲ್ಲಿ ಒಂದು ಪ್ಲೇಟ್ ಥರನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಪ್ಲೇಟ್ನ ತೊಗೊಂಬಿಟ್ಟು ಆ ಶೇಪಲ್ಲೇ ನಾನು ಇದನ್ನು ಫಸ್ಟು ಪೇಪರ್ನ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಎಲ್ಲ ಕಡೆಯೂ ನೀಟಾಗಿ ಪ್ರೆಸ್ ಮಾಡಬೇಕು. ಈ ನಾವು ಈ ರೀತಿಯಾಗೂ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಾವು ನಾರ್ಮಲ್ ಪ್ಲೇಟಲ್ಲಿ ಕೂಡ ಆ ಚಾಕ್ಲೇಟ್ನ ಹಾಕ್ಕೊಳ್ಬೋದು. ನಂತರ ಈ ರೀತಿಯಾಗಿ ನಾನು ಮಾಡ್ಕೊಂಡ ನಂತರ ನಿಧಾನವಾಗಿ ನಾನು ಆ ಪ್ಲೇಟ್ನ ತೆಗೆದುಬಿಟ್ಟು ಅದೇ ಶೇಪಲ್ಲಿ ಬರುವಂತೆ ನಾನು ಈ ರೀತಿಯಾಗಿ ಎರಡು ಪ್ಲೇಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಕಡಲೆ ಬೀಜ ತಣ್ಣಗಾಗಿದೆ. ಇವಾಗ ನಾವು ಎಲ್ಲ ಸಿಪ್ಪೆಯನ್ನು ಇದನ್ನು ಬಿಡಿಸ್ಕೊಳ್ಬೇಕು. ಹಾಗೆ ನಾನು ಈ ರೀತಿ ಕೈಯಿಂದ ಸಿಪ್ಪೆ ಮತ್ತು ಕಡಲೆ ಬೀಜವನ್ನು ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಮಾಡ್ಕೊಂಡ ನಂತರ ಇಲ್ಲಿ ಕಡಲೆ ಬೀಜ ಕೂಡ ಎರಡು ಹುಳ ಆಗುವಂತೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡ ನಂತರ ಇವಾಗ ನಾವು ಗ್ಯಾಸ್ನ ಮೇಲೆ ಚಾಕ್ಲೇಟ್ನ ತುಂಡುಗಳನ್ನ ನಾವಿವಾಗ ಮೆಲ್ಟ್ ಮಾಡ್ಕೋಬೇಕು.
ಸ್ವಲ್ಪ ಇಲ್ಲಿ ಹೈ ಫ್ಲೇಮಲ್ಲಿ ಫಸ್ಟ್ ಇಟ್ಕೊಂಡ್ಬಿಟ್ಟು ನೀವು ಮೆಲ್ಟ್ ಮಾಡ್ಕೊಳ್ಳಿ. ಚಾಕ್ಲೇಟು ಕಂಪ್ಲೀಟಾಗಿ ಮೆಲ್ಟ್ ಆದ ನಂತರ ನಾವು ಇಲ್ಲಿ ಇದು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮೆಲ್ಟ್ ಆದ ನಂತರ ಇದಕ್ಕೆ ನಾವು ಸ್ವಲ್ಪನೇ ಇಲ್ಲಿ ನೀರು ಸೇರಿಸ್ಕೊಳ್ಬೇಕು. ನೀರು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಇಲ್ಲಿ ನಮಗೆ ಇದು ಸ್ವಲ್ಪ ಸೀದೋಗಿದ್ರೂ ಪ್ರಾಬ್ಲಮ್ ಇಲ್ಲ, ನಾವು ಎಷ್ಟು ಸೀದೋಗುತ್ತೋ ಅಷ್ಟು ಕೂಡ ರುಚಿಯಾಗಿ ಬರುತ್ತೆ. ಇಲ್ಲಿ ಚಾಕ್ಲೇಟು ನಮಗೆ ಒಂಥರ ಬ್ರೌನಿ ಕೇಕ್ ಥರ ನಮಗೆ ಇಲ್ಲಿ ಟೇಸ್ಟು ಫೀಲ್ ಆಗುತ್ತೆ, ಆ ರೀತಿ ಆಗುತ್ತೆ. ಸೀದೋಗಿದ್ರೂ ಕೂಡ ನಾವು ಇಲ್ಲಿ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇರಲ್ಲ. ಈ ರೀತಿಯಾಗಿ ಕಂಪ್ಲೀಟಾಗಿ ಒಂದು ದೋಸೆ ಹಿಟ್ಟಿನ ಹದದಲ್ಲಿ ಬರುವಂತೆ ಕನ್ಸಿಸ್ಟೆನ್ಸಿಯನ್ನು ರೆಡಿ ಮಾಡ್ಕೊಳ್ಳಿ. ಯಾವುದೇ ಗಂಟಿಲ್ದೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಈ ಚಾಕ್ಲೇಟ್ನ ಮಿಶ್ರಣಕ್ಕೆ ನಾವು ಇವಾಗ ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜವನ್ನು ಹಾಕ್ಕೊಳ್ಬೇಕು. ಇವಾಗ ಇದೆಲ್ಲ ಕಡಲೆ ಬೀಜವನ್ನು ಕಂಪ್ಲೀಟಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇವಾಗ ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನಾವು ಆ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಈವನ್ನಾಗಿ ಆ ಪ್ಲೇಟ್ಗೆ ಹಾಕ್ಕೊಳ್ಳಿ. ಎಲ್ಲ ಮಿಶ್ರಣವನ್ನು ಹಾಕ್ಕೊಂಡ ನಂತರ ಇವಾಗ ಈ ಪ್ಲೇಟ್ಗಳನ್ನು ನಾವು ಫ್ರಿಜ್ ಒಳಗೆ ಒಂದು 2ರಿಂದ 3 ಅವರು ಫ್ರಿಜ್ ಒಳಗೆ ನಾವು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ.
ಆಫ್ಟರ್ 2 ಅವರ್ಸು ನೋಡಿ ಈ ರೀತಿಯಾಗಿ ನಮಗೆ chocolate chikki ರೆಡಿಯಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇದೇ ರೀತಿ ಬರುತ್ತೆ, ನಿಮಗೂ ಕೂಡ ತುಂಬ ಇಷ್ಟ ಕೂಡ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು like ಮಾಡಿ ಹಾಗೂ subscribe ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, keep watching my YouTube channel.